ದೇವಮಂದಿರದಲ್ಲಿ ಗರ್ಭಗುಡಿಯಲ್ಲಿರುವ ದೇವರಂತೆ ಶ್ರೇಷ್ಠವಾದವಳು ವಿಶಿಷ್ಟ ಶಕ್ತಿ ದೇವತೆ ಅಮ್ಮ. ಅಮ್ಮ ನಿನ್ನ ಮಡಿಲು ಹೊಂಗೆ ಮರದಡಿಯ ನೆರಳು. ಅಮ್ಮ ನಿನ್ನ ಮಡಿಲಿನಲ್ಲಿ ಕಳೆದ ಕಾಲ ಮತ್ತೆ ಮತ್ತೆ ಮರಳಿ ಬಾರದಲ್ಲ. ಅಮ್ಮ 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 ಎಂದಾಗ ಅಮೃತ ಕುಡಿಸಿ ಆಯಸ್ಸು ಬೆಳೆಸಿದವಳು. ಅಮ್ಮ ಎಂದಿಗೂ ಏನೂ ಬಯಸದ ನಿಸ್ವಾರ್ಥ ಗುಣದವಳು. ಅಮ್ಮ ಎಂದಾಗ ಹರುಷ ಪಟ್ಟವಳು. ಕಂದ ಕಿಲಕಿಲ ನಕ್ಕಾಗ ನಗುವಿನ ಬೆಳಕನ್ನು ಚೆಲ್ಲಿದವಳು. ಅಮ್ಮ ನೀ ನಮಗಾಗಿ ಕಷ್ಟಗಳ ಎದುರಿಸಿದ ವೀರವನಿತೆ. ಅಮ್ಮ ನೀ ಜೋಗುಳ ಹಾಡಿ ರಚಿಸಿದೆ ಹೊಸದೊಂದು ಕವಿತೆ. ಅಮ್ಮ ನೀ ನಮಗಾಗಿ ನಮ್ಮ ಸುಂದರ ಬದುಕಿಗಾಗಿ ಮತ್ತೆ ಮತ್ತೆ ಹೇಳಿದೆಯಲ್ಲ ಶ್ರೀರಾಮ ಶ್ರೀಕೃಷ್ಣರ ಕತೆ. ಅಮ್ಮ ನಮ್ಮೆದುರು ನಗುತ್ತಿರುವ ಸಮಯದಲ್ಲೂ ನಿನ್ನ ಕಣ್ಣಿನಲ್ಲಿ ಕಾಣಿಸುತ್ತಿತ್ತು ಅದೊಂದು ರೀತಿಯ ವ್ಯಥೆ. ಅಮ್ಮ ನೀ ಸತ್ಯವಾನ ಸಾವಿತ್ರಿಯಂತೆ ಪತಿವ್ರತೆ. ಅಮ್ಮ ನಿನ್ನ ಕಾಣದೆ ಸುಡುತ್ತಿದೆ ಚಿತೆಯಂತೆ ಚಿಂತೆ. ಅಮ್ಮ ನಿನ್ನ ನೋಡಿ ಬದುಕುವುದ ಕ ಅಮ್ಮ ನೀನಿಲ್ಲದ ಜೀವನ ಬೇವಿನ ರಸಾಯನ. ತೀರಿಸಲು ಸಾಧ್ಯವಾಗದ ಋಣ ನಿನ್ನದು. ನಿನಗಾಗಿ ಪುಟ್ಟ ಕಾಣಿಕೆಯಾಗಿ ಬರೆದ ಕವಿತೆ ನನ್ನದು.